ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ನಿತ್ಯ ಪಂಚಾಂಗದಲ್ಲಿ ಶ್ರೀಮಂಡ್ರೂಪ ಶಾಲೆ ವಂಶಕ್ಕೆ 1947, ವಿಶ್ವನಾಮ ಸಂವತ್ಸರ, ವಿಶ್ವಾವಸು ನಾಮ ಸಂವತ್ಸರ. ಮತ್ತು ವಿಶೇಷವಾಗಿ ಈ ವಿಶ್ವವಾಣ ಸಂವತ್ಸರದಲ್ಲ ಈ ಚೈತ್ರ ಮಾಸದ ಶುಕ್ಲ ಪಕ್ಷದ ವಸಂತ ಋತುವಿನ ಈ ಒಂದು 31/3/2025ರ ಈ ಒಂದು ದಿನದ ಭವಿಷ್ಯ, ದಿನದ ಪಂಚಾಂಗ, ತಿಥಿ ವಾರ ಸೋಮವಾರ, ತಿಥಿ ದ್ವಿತೀಯ ತೃತೀಯ. ಮತ್ತು ಅದೇ ಥರನಾಗಿ ಈ ಒಂದು ಪಂಚಾಂಗದಲ್ಲಿ ನಕ್ಷತ್ರ, ಆ ನಕ್ಷತ್ರ ಅಶ್ವಿನಿ ನಕ್ಷತ್ರ ಇರ್ತದೆ. ಇವತ್ತಿನ ಈ ಒಂದು 31/3/2024ರ ತಾರೀಕಿನಂದು ಅಶ್ವಿನಿ ನಕ್ಷತ್ರ ಇರ್ತದೆ. ಮತ್ತು ಯೋಗ ಏನಪ್ಪ ಆಯ್ತಂದ್ರೆ ಧೃತಿಥಿ ಯೋಗ ಐತಿ. ಮತ್ತು ಅದೇ ಥರನಾಗಿ ಕರ್ಣ, ಕೌಲವ ಕರ್ಣ ಐತೆ. ಈ ಒಂದು ನಿತ್ಯ ಪಂಚಾಂಗದ ಆ ಯೋಗ, ಕರ್ಣ ಮತ್ತು ತಿಥಿ ವಾರಗಳನ್ನು ನೋಡಿದ್ವಲ್ಲ, ಅದೇ ಥರನಾಗಿ ಈ ಒಂದು ನಿತ್ಯ ಪಂಚಾಂಗದಲ್ಲಿ ಇವತ್ತಿನ ದಿವಸ ಒಂದು ಶುಭ ಮುಹೂರ್ತ, ಅಂದ್ರೆ ಸರ್ವ ಕೆಲಸಕ್ಕೂ ಶುಭ ದಿನ ಐತಿ. ಅದೇ ಥರನಾಗಿ ಈ ವಸಂತ ಮಾಸದ ಈ 31ನೇ ತಾರೀಕಿನಂದು ಈ ಅಕ್ಕಲಕೋಟೆ ಮಹಾರಾಜರ ಜಯಂತಿ ಇರ್ತದೆ. ಬಾಗಲಕೋಟೆ ಶ್ರೀ ಕನ್ನವೀರಭದ್ರೇಶ್ವರ ಅಗ್ಗಿ ಐತಿ. ಬಸರಕೋಡ ಪವಾಡ ಬಸವೇಶ್ವರ ರಥ ಐತಿ. ಸೌಡಿ ಆಂಜನೇಯನ ರಥ ಐತಿ. ಬೀಳಗಿ ತಾಲೂಕು ಜಮಖಂಡಿ ಕಾಶಿಲಿಂಗೇಶ್ವರ ರಥ ಐತಿ. ಬಂಟನೂರು ಮುದ್ದೇಬಿಹಾಳ ಜಟ್ಟಿಗೇಶ್ವರ ಜಾತ್ರೆ ಐತಿ. ರಂಜಾನ್ ಐತಿ. ರೇವತಿ ಮಳೆ ಪ್ರಾರಂಭ, ಅಂದ್ರೆ ಇವು ಕೆಡಗಾಲ ಮಳೆ ಅಂತೀವಲ್ಲ ಸ್ನೇಹಿತರೆ, ಆ ಒಂದು ಕೆಡಗಾಲ ಮಳೆ, ರೇವತಿ ಮಳೆ ಈ ಒಂದು ಪ್ರಾರಂಭ ಐತಿ ಈ ಒಂದು 31ನೇ ತಾರೀಕು. ಇನ್ನು 1ನೇ ತಾರೀಕಿಂದ ನಾಳಿನ ಒಂದು ಸಂಚಿಕೆಯಲ್ಲಿ ನೋಡೋಣಲ್ವ ಸ್ನೇಹಿತರೆ. ಈ ಒಂದು ನಿತ್ಯ ಪಂಚಾಂಗ ನಿಮಗೆ ಯಾವ ಥರ ಒಂದು ಸಹಾಯಕಾರಿ ಆಗ್ತದೆ ಮತ್ತು ಏನನ್ನೋದನ್ನು ನಿಮ್ಮ ತಪ್ಪದೆ ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಮತ್ತು ಅದೇ ಥರನಾಗಿ ಎಲ್ಲರಿಗೂ ಈ ನಿತ್ಯ ಪಂಚಾಂಗದ ಮಾಹಿತಿಯನ್ನು ಶೇರ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡ್ತಾ ಮತ್ತು ಅದೇ ಥರನಾಗಿ ಅವಶ್ಯವಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಮೊದಲು ಯಾವುದೇ ಕಾರಣಕ್ಕೂ ಯಾವುದೇ ವಿಡಿಯೋ ಬಿಡಲಿ ಅರ್ಧಂಬರ್ಧ ನೋಡ್ಬೇಡ್ರಿ. ಅರ್ಧಂಬರ್ಧ ನೋಡಿದ್ರಪ್ಪ ಅಂತಂದ್ರೆ ನಿಮಗೆ ಯಾವುದೇ ಪ್ರಯೋಜನ ಆಗಂಗಿಲ್ಲ, ಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಅದಕ್ಕಾಗಿ ಸಂಪೂರ್ಣವಾಗಿ ಮೊದಲ ವಿಡಿಯೋವನ್ನು ನೋಡಿರಿ. ವಿಡಿಯೋವನ್ನು ನೋಡಿದಾಗ ನಿಮಗೆ ಪೂರ್ಣ ಮಾಹಿತಿ ಅರ್ಥವಾಗ್ತದೆ. ಅದಕ್ಕೆ ಈ ಒಂದು ನಿತ್ಯ ಪಂಚಾಂಗ ಈ ಒಂದು ಪಾಠ್ಯದಿಂದ ಪ್ರಾರಂಭವಾಗೈತಲ್ಲ, ಅದು ನಿಮಗೆ ಯಾವ ಥರನಾಗಿ ಪ್ರಯೋಜನ ಆಗುತ್ತಾ, ಒಳ್ಳೆಯದಾಗುತ್ತೆ ಅನ್ನೋದನ್ನು ಅವಶ್ಯವಾಗಿ ಕಾಮೆಂಟ್ ಮಾಡಿರಿ ಅಂತ ಮತ್ತೊಮ್ಮೆ ಹೇಳ್ತಾ, ಈ ವಿಡಿಯೋವನ್ನು ಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.